ತಂದೆ ತಾಯಿಗೆ ನಾವು ಏಳು ಜನ ಮಕ್ಕಳು, ಅದರಲ್ಲಿ ನಾಲ್ಕನೇ ಅವಳು ನಾನು. ಮೂರು ಜನ ದೊಡ್ಡವರು, ಮೂರು ಜನ ಚಿಕ್ಕವರು. ನಾನು ಅಲ್ಲಿ ಹುಟ್ಟು ನಾನು ಅಲ್ಲಿ ನೂರಾರು ಮನೆ ಕೆಲಸ ಮಾಡಿಕೊಂಡು, ಕೂಲಿ ಕೆಲಸ ಮಾಡಿಕೊಂಡಿದ್ದು, ಮತ್ತು ಮನೆ ಕೆಲಸನೂ ಮಾಡಿಕೊಂಡು ನಾನು ಇದ್ದು ಇದ್ದಿದ್ದು. ಈಗ ನನಗೆ ಒಂದು ಎಕರೆ ಹದಿನಾರು ಗುಂಟ ಜಾಗ ನನಗೆ ಮಂಜೂರಾಗಿದೆ. ಅದು ಈಗ ನನಗೆ ಸಿಕ್ಕಬೇಕು ಅಂತೇಳಿ ನಾನು ಗೌರ್ಮೆಂಟಿಂದ ನನಗೆ ನಾನು ಗೌರ್ಮೆಂಟು ಅದರ ಅಧಿಕಾರಿಗಳಿಗೆ ನಾನು ಕೇಳ್ಕೊಳ್ತೀನಿ, ನನಗೆ ಬೇಕು. ಮತ್ತು ನಾನು ಸತ್ತೋಗಿದಂತೆ ಈ ಇದು ಪತ್ರ ಸತ್ತೋಗಿದಂತೇಳಿ ಸರ್ಟಿಫಿಕೇಟ್ ಮಾಡಿ ತಾಲೂಕು ಆಫೀಸಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಬಿ ಟಿ ಬಾಬು. ಅವರಿಗೆಲ್ಲ ಎದುರ್ಕೊಂಡು ನಾನು ಬಾಳ್ತಾ ಇದ್ದೇನೆ ಸರ್. ಅದಕ್ಕೆ ನನಗೆ ಏನಾದ್ರು ಗೌರ್ಮೆಂಟಿಂದ ನನಗೆ ಇದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಬೇಡ್ಕೊಳ್ತೀನಿ. ಮೊನ್ನೆ ನಾನು ಹೋಗೋತ್ತಿಗೆ ರೇಷನ್ ತಗೊಳಕ್ಕೆ ಹೋಗೋತ್ತಿಗೆ ನನ್ನ ರೇಷನ್ ಕಾ ಕ್ಯಾನ್ಸಲ್ ಆಗಿದೆ ಅಂತೇಳಿ ನನಗೆ ಹೇಳಿದ್ದು ಸರ್. ಅದಕ್ಕೆ ನಮ್ಮ ಚಾ ನಮ್ಮ ಅಕ್ಕನ ಮಗ ಚಾರ್ಲಿನು ಮತ್ತು ನಮ್ಮ ತಂಗಿ ಮಗ ಅಳಿಯನು ಇದು ಮುಖ್ಯವಾಗಿ ನಮಗೆ ಅವರು ಎಲ್ಲ ಕಿತಾಪತಿ ಮಾಡಿ ಇಟ್ಟಿರೋ ಸರ್. ಅದಕ್ಕಾಗಿ ನಾನು ನನಗೆ ಇದು ರೇಷನಿಗೂ ನ ರೇಷನು ನನಗೆ ಇಲ್ದಂಗೆ ಮಾಡಿ ಇಟ್ಟಿದ್ದಾರೆ ಸರ್. ಈ ಮಗ ಎಲ್ದ ಎಲ್ದಂದ್ರೆ ಅಳಿಯ ಆಗಬೇಕು, ನಮ್ಮ ತಂಗಿದ ಅಳಿಯ ಐಡೆಂಟಿ ಕಾರ್ಡನ್ನು ತಗೊಂಡೋಗಿ ಹಾಳು ಮಾಡಿ ಇಟ್ಟರು. ಎರಡು ವರ್ಷ ಆಯಿತು, ಅದು ನನಗೆ ಕೊಟ್ಟಿಲ್ಲ. ಕಳೆದೋಗಿದಂತ ಹೇಳಿದಾಳೆ, ಎಳ್ದ ಕೊಟ್ಟಿಲ್ಲ ನನಗೆ. ಗೌರ್ಮೆಂಟಿಂದ ನ್ಯಾಯ ಕೊಡಬೇಕು ಅಂತ ನಾನು ಬೇಡ್ಕೊಳ್ತೀನಿ. ಬಿ ಟಿ ಬಾಬು ಯಾರು ಅಂತ ನಮಗೆ ಗೊತ್ತಿಲ್ಲ. ನನಗೆ ಇರೋದು ಒಬ್ಬಳೇ ಮಗಳು. ಇಷ್ಟು ದಾಖಲೆ ಬಂದು ನೋಡು, ನನ್ನ ಮುಂದ್ಗಡೆ ನಾನೆಲ್ಲ ಇಟ್ಟಿದ್ದೆ ಟೇಬಲ್ ಮೇಲೆ. ಅದಕ್ಕೆ ದಯವಿಟ್ಟು ನಾನು ಗೌರ್ಮೆಂಟಿಂದ ಇದೆಲ್ಲ ಇದು ಮಾಡಿ ಕೊಡ್ತೀನಿ ಅಂತ ನಾನು ಬೇಡ್ಕೊಳ್ತೀನಿ.